ಚೆಕ್ ಮಾಡೋಣ ಕೊನೆ ಸೈಟ್ ವಿನ್ನರ್ ಯಾರು ಅಂತ. Season 4.
Season 4 site winner and winner goes to site goes to 49.
Winner goes to Goes to ಯಾರಿಗೆ? 49, 49.
ಯಾರು sir book? 49. Congratulations to 49. Live ನಲ್ಲಿ ನೋಡ್ತಾ ಇರ್ತೀರಾ.
ಮಂಜುನಾಥ್ ಅಡ್ವೊಕೇಟ್, ಮಂಜುನಾಥ್ ಅಡ್ವೊಕೇಟ್ ಅವರು.
ವಕೀಲರಿಗೆ ಬಂದಿದೆ ಸೈಟು. ಕಂಗ್ರಾಚುಲೇಷನ್ಸ್.
49.
49.
ಸರ್, ಅವ್ರಿಗೆ ಫೋನ್ ಮಾಡ್ತೀರಾ? ನಂಬರ್ ಹೇಳ.
ಯಾರಿದ್ದಾರೆ? ಫ್ರೆಂಡ್ಸ್ ಗ್ರೂಪ್ ಯಾರಾದ್ರೂ ಇದ್ದೀರಾ?
7259 ಫೋನ್ ಮಾಡಿ ಸರ್. ಯಾರು ಮಾಡ್ತಿದ್ದೀರಾ?
ಲೋಕೇಶ್ ಅವ್ರು ಹೋಗ್ತಾ ಇದ್ದೀರಾ? ಫೋನ್ ಮಾಡೋದ್ ಬಿಟ್ಟು ನೀವು.
7259524312, 7259524312. ಯಾರಾದ್ರೂ ಕಾಲ್ ಮಾಡಿದ್ರಾ? ನಾನೇ ಮಾಡ್ತೀನಿ. ಮಾಡಿದ್ದೀರಾ? ಹಾ, ಓಕೆ ಓಕೆ. ಬಿಸಿ ಬರ್ತಾ ಇದೆಯಾ?
Congratulations 49 Manjunath ಅವರು ಅಡ್ವೊಕೇಟ್.
ಸರ್ 49. Sir Manjunath sir.
ಹಾ ಸರ್, ನಮಸ್ತೆ, ಹೇಳಿ ಸರ್.
ನಮಸ್ಕಾರ ಸರ್.
ಸರ್.
ನೀವು ಗಂಧರ್ವ ಲಕ್ಕಿ ಡ್ರಾಲ್ ಕಾರ್ಡ್ ಹಾಕಿದ್ರಾ ಸರ್?
ಹೌದು ಸರ್.
ಎಷ್ಟು ದಿವಸದಿಂದ ಕಾರ್ಡ್ ಕಟ್ಟಿದ್ರಿ ಸರ್?
ಏನ್ ಸರ್?
ಎಷ್ಟು ತಿಂಗಳಿಂದ ಕಾರ್ಡ್ ಕಟ್ಟಿದ್ರಿ? ಎಷ್ಟು ತಿಂಗಳಿಂದ ಕಾರ್ಡ್ ಕಟ್ಟಿದ್ರಿ ಎಂದೆ?
ಕಾರ್ಡ್ ಸಿಕ್ಕಿದ್ದ.
ಕಾರ್ಡ್ ಎಷ್ಟು ತಿಂಗಳಿಂದ ಕಟ್ಟಿದ್ರಿ ಸರ್?
ಸರ್, 15 ತಿಂಗಳಿಂದ ಕಟ್ತಾ
ಹೌದಾ? ನಿಮ್ ಕಾರ್ಡ್ ನಂಬರ್ ಏನೋ ಗೊತ್ತಾ ಸರ್?
ಸರ್, 3 ಏನೋ ಇದೆ ಸರ್, 3 49.
ಎಷ್ಟು?
3 and 49 sir.
ಎರಡು ಕಾರ್ಡ್ ಇದೆಯಾ?
ಹಾ ಸರ್.
ಸರ್, ಈ ಕ್ಷಣದಲ್ಲಿ ನೀವು ಸೈಟ್ ವಿನ್ ಆಗಿದ್ದೀರಾ ಅಂದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಏ ಇಲ್ಲ ಸರ್, ಸುಳ್ ಕಾಮಿಡಿ ಮಾಡಬೇಡಿ.
ಕಾಮಿಡಿ ಮಾಡಬೇಡಿ ಅನ್ಸ್ತಿದ್ಯಾ ಸರ್? ನಿಜವಾಗೂ ಸೀಸನ್ 4 ಅಲ್ಲಿ ಸೈಟ್ ವಿನ್ ಆಗಿದ್ದೀರಿ ನೀವು.
ಹಾ ಸರ್.
ಕಾರ್ಡ್ ನಂಬರ್ 49.
ಹಾ ಸರ್.
ನೀವು ಸೈಟ್ ವಿನ್ ಆಗಿದ್ದೀರಿ. ಈ ಕ್ಷಣಕ್ಕೆ ನಿಮ್ಗೆ ಏನ್ ಅನ್ಸ್ತಿದೆ ಹೇಳಿ ಸರ್?
ಸರ್, ತುಂಬಾ ಖುಷಿ ಆಗ್ತಾ ಇದೆ.
ಯಾಕೆ ಸರ್, ಫೀಲಿಂಗ್ ಹೋಗ್ಬಿಟ್ರಾ?
ಎಕ್ಸ್ಪೆಕ್ಟೇ ಇಲ್ಲ. ತುಂಬಾ ಖುಷಿ ಆಗ್ತಿದೆ ಸರ್.
ಏನ್ ಹೇಳ್ಬೋದು ಸರ್ ನಿಮ್ ಗಂಧರ್ವ ಲಕ್ಕಿ ಡ್ರಾ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ಬೋದು?
ಸರ್, ಫಸ್ಟ್ ನನಗೆ ರೆಫರ್ ಮಾಡಿದಾಗ ನನಗೂ ಡೌಟ್ ಇತ್ತು, ಯಾಕೆ ನಾನೊಬ್ಬ ಲಾಯರ್ ಆಗಿ ನಾನು ನಾಲ್ಕು ಜನಕ್ಕೆ ಸಜೆಷನ್ ಕೊಡ್ಬೇಕಾದ್ರೆ ಒಳ್ಳೆ ರೀತಿ ಕೊಡ್ಬೇಕು ಅಂತ.
ಹೌದು
ಬಟ್ ಒಂದ್ಸಲ ನಾನು ಹಾಕಿ ನಾನು ನೋಡೋಣ ಫಸ್ಟ್, ಆಮೇಲೆ ನೆಕ್ಸ್ಟ್ ಸಜೆಷನ್ ಕೊಡ್ಬೇಕು ಅಂದ್ಬಿಟ್ಟು ನಿಮ್ಮ ಹತ್ರ ನಾನು ಎರಡು ಕಾರ್ಡು ಹಾಕ್ದೆ ಸರ್.
ಹೌದ್ರಾ?
ಬಟ್ ಇವಾಗ ಇದ್ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಿದೆ ಸರ್.
ಖುಷಿ ಆಗ್ತಿದ್ಯಾ?
ಹೌದು ಸರ್.
ಸರ್ ನೋಡಿ, ಇದು 49 ಕಾರ್ಡ್ ನಂಬರ್ 49 ವಿಜೇತರ ಹೆಸರು 49 ಕಾರ್ಡ್ ನಂಬರು ಅಡ್ವೊಕೇಟ್ ಮಂಜುನಾಥ್ ಅಂತ ವಿನ್ನರು.
ಲ್ಯಾಪ್ಟಾಪ್ ತಗೊಂಡಿರೋರು ಮುಂದೆ ಬನ್ನಿ, ಇಲ್ಲಿ ಸ್ಟೇಜ್ ಮ್ಯಾಗ ಬನ್ನಿ ಲ್ಯಾಪ್ಟಾಪ್ ತಗೊಂಡಿರೋರು.
ಮಂಜುನಾಥ್ ವಿನ್ನರು. ಸೊ ಸರ್, ಇಲ್ಲಿಗೆಲ್ಲ ಲಕ್ಕಿ ಡ್ರಾ ಕಂಪ್ಲೀಟ್ ಆಗಿದೆ.